ಮೈಸೂರಿನ ಭಾರತೀಯ ಭಾಷಾ ಸಂಸ್ಥಾನದಲ್ಲಿ ಸ್ಥಾಪಿಸಲಾಗಿರುವ ಶಾಸ್ತ್ರೀಯ ಕನ್ನಡ ಅತ್ಯುನ್ನತ ಅಧ್ಯಯನ ಕೇಂದ್ರಕ್ಕೆ ಸ್ವಾಯತ್ತ ಸ್ಥಾನಮಾನ ಹಾಗೂ ಪ್ರತ್ಯೇಕ ಕಟ್ಟಡ ನಿರ್ಮಾಣ ಮಾಡುವಂತೆ ಕನ್ನಡಪರ ಹೋರಾಟಗಾರರು ಬೇಡಿಕೆ ಇಟ್ಟಿದ್ದಾರೆ. ಈ ಸಂಬಂಧ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರು ಹಾಗೂ ಕನ್ನಡಪರ ಹೋರಾಟಗಾರರು ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರೊಂದಿಗೆ ಮೈಸೂರಿನಲ್ಲಿ ನಿನ್ನೆ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾ ಪುರುಷೋತ್ತಮ ಬಿಳಿಮಲೆ, ಕನ್ನಡಪರ ಹೋರಾಟಗಾರರು ಮತ್ತಿತರರು ಉಪಸ್ಥಿತರಿದ್ದರು.
ಇದು ರಿಜಿಸ್ಟರ್ ಆಗಬೇಕಾಗಿದೆ ಅಂತ ಆಗ್ಲಿಲ್ಲ.
ಬಳಿಕ ದೂರದರ್ಶನದೊಂದಿಗೆ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸ್ತ್ರೀಯ ಕನ್ನಡ ಅತ್ಯುನ್ನತ ಅಧ್ಯಯನ ಕೇಂದ್ರಕ್ಕೆ ಸ್ವಾಯತ್ತತೆ ನೀಡಲು ಕೇಂದ್ರ ಸರ್ಕಾರ ಸಿದ್ಧವಿದೆ.
ಈಗಾಗಲೇ ಅದು ನಮ್ಮ
ಸಿಐಐಎಲ್ನಿಂದ ಕೇಂದ್ರವನ್ನು ಬೇರ್ಪಡಿಸುವ ಮುನ್ನ ಕೇಂದ್ರವನ್ನು ಟ್ರಸ್ಟ್ ಅಥವಾ ಬೇರೆ ಯಾವುದೇ ರೂಪದಲ್ಲಾದರೂ ನೋಂದಣಿ ಮಾಡಬೇಕಿದೆ. ಈ ಹಿನ್ನೆಲೆಯಲ್ಲಿ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂತೆ ಸೂಚಿಸಿದರು.
ಅದಕ್ಕೆ ಸ್ವಾಯತ್ತತೆ ಕೊಟ್ಟು ಒಳ್ಳೆ ರೀತಿಯಲ್ಲಿ ಕೇಂದ್ರದ ಅಡಿಯಲ್ಲಿ ನಡೆಸಬೇಕು ಅಂತ ಅವರ ಗುರಿ. ಈಗಾಗಲೇ ಅದು ಒಂದು ಒಳ್ಳೆ ರೀತಿಯ ಒಂದು ಬೆಳವಣಿಗೆ ಬಂದಿದೆ. ಜನರಿಗೂ ಕೂಡ ನಮ್ಮ ಭಾಷೆಯ ಇತಿಹಾಸ, ಸಂಸ್ಕೃತಿ, ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು ಪಾರಂಪರ್ಯ ಬಗ್ಗೆ ಒಂದು ಒಳ್ಳೆ ಏನು ಅಧ್ಯಯನ ಮಾಡೋದು, ಒಂದು ಒಳ್ಳೆ ಸಂಸ್ಥೆ ಮಾಡುವಂಥದ್ದು ನಮಗೆ ನಮ್ಮ ಮುಂದೆ ಒಂದು ಅವಕಾಶ ಇದೆ, ನಾವು ಮಾಡ್ತೀವಿ ಅದನ್ನ.
ಪುರುಷೋತ್ತಮ ಬಿಳಿಮಲೆ, ನೆರೆ ರಾಜ್ಯಗಳಲ್ಲಿ ಇರುವಂತೆ ರಾಜ್ಯದಲ್ಲೂ ಸಹ ಕನ್ನಡ ಶಾಸ್ತ್ರೀಯ ಸ್ಥಾನಮಾನಕ್ಕೆ ಸ್ವಾಯತ್ತತೆ ನೀಡಬೇಕು. ಈ ಹಿನ್ನೆಲೆ ಕೇಂದ್ರ ಸರ್ಕಾರದೊಂದಿಗೆ ಸಂಸದರು ಚರ್ಚಿಸಿ ಭಾರತೀಯ ಭಾಷಾ ಸಂಸ್ಥೆಯಿಂದ ಬೇರ್ಪಡಿಸಿ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು.
ಪತ್ರನೂ ಬರೆದಿದ್ದಾರೆ ಅವರು. ಆದರೆ 2022ರ ಕೊರೋನಾ ಬಂತಲ್ಲ, ಕೊರೋನಾ ಬಂದ ಮೇಲೆ ಯಾರು ಮುಂದೆ ಹೋಗಲೇ ಇಲ್ಲ. ಯಾರು ಮುಂದೆ ಅಂದರೆ ಅದು ಹಾಗೆ ನಿಂತೋಯ್ತು ಅದು. ಈಗ ಅದಕ್ಕೆ ಒಂದು ಹೊಸ ಚಾಲನೆ ಕೊಡಬೇಕು ಅಂತ ಮೀಟಿಂಗ್ ಕರೆದಿದ್ದೇವೆ. ಮೊನ್ನೆ ಸಂಸದರು ಬಹಳ ಉತ್ಸಾಹದಿಂದ ಅದನ್ನು ಮಾಡೋಣ ಅಂತ ಹೇಳಿದ್ದಾರೆ, ಮಾಡೋಣ.
ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಮಡಿಕೇರಿ ಗೋಪಾಲ್, ಈಗಾಗಲೇ ಮೈಸೂರಿನಲ್ಲಿ ಕಾಫಿ ಬೋರ್ಡ್ ಸಂಸ್ಥೆಯು ಸ್ಥಳಾಂತರಗೊಂಡಿದೆ. ಆ ಸ್ಥಳದಲ್ಲಿ ಶಾಸ್ತ್ರೀಯ ಸ್ಥಾನಮಾನದ ಕಚೇರಿ ಆರಂಭಿಸಬಹುದು. ತಮಿಳುನಾಡು ಸರ್ಕಾರ ಈಗಾಗಲೇ ಸ್ವಾಯತ್ತತೆ ಪಡೆದು 240 ಕೋಟಿ ಅನುದಾನ ಪಡೆದಿದೆ. ಸದ್ಯದಲ್ಲೇ ಒಂದು ನಿಯೋಗ ತಮಿಳುನಾಡಿಗೆ ತೆರಳಿ ಮಾಹಿತಿ ಕಲೆ ಹಾಕಲಿದೆ ಎಂದು ತಿಳಿಸಿದರು.
ಸಾಹಿತ್ಯ ಪರಿಷತ್ತಿನ ತಮಿಳಿನ ಸದಸ್ಯರು ನಮ್ಮ ಜೊತೆ ಇದ್ದಾರೆ, ತಮಿಳು ಘಟಕದ ಅಧ್ಯಕ್ಷರು. ಅವ್ರಿಗೆ ಮಾತಾಡಿದೇನೆ, ನಾಡಿದ್ದು ತಮಿಳುನಾಡಿಗೆ ಹೋಗಿ ಇದು ಹೇಗೆ ರಿಜಿಸ್ಟರ್ ಆಯಿತು, ಏನು ಅದ್ರದ್ದು ಇದೆಲ್ಲ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಏನಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಬಂದು ಬೇಗ ಆಗಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ.